ಕನ್ನಡ ವಿರೋಧಿ ನೀತಿಯನ್ನು ಖಂಡಿಸಿ ಕರ್ನಾಟಕ ಸರ್ಕಾರ ಮರಾಠ ಅಭಿವೃದ್ಧಿ ನಿಗಮವನ್ನು ರಚನೆ ಮಾಡೋದ್ರ ಮುಖಾಂತರ ಏನಿವತ್ತು ಕನ್ನಡಿಗರ ಸ್ವಾಭಿಮಾನವನ್ನು ಪ್ರಶ್ನೆ ಮಾಡಿದೆ. ಇದರ ವಿರುದ್ಧವಾಗಿ ಕನ್ನಡದ ಭೀಷ್ಮ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿರ್ತಕ್ಕಂಥ ಕರ್ನಾಟಕ ಬಂದ್ಗೆ ಬೆಂಬಲವಾಗಿ ಇಂದು ಅತ್ತಿಬೆಲೆ ಗಡಿಯಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯವನ್ನು ಏನು ಮಾಡಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಅವರ ಸಚಿವ ಸಂಪುಟದ ಉಪಮುಖ್ಯಮಂತ್ರಿಗಳು ನಿನ್ನೆ ರಾತ್ರಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ತಮಿಳರಿಗೊಂದು ಪ್ರಾಧಿಕಾರವನ್ನು ರಚನೆ ಮಾಡ್ತೀವಿ ಅಂತೇಳಿ. ಅಂದರೆ ಬಿಜೆಪಿ ಸರ್ಕಾರ ಎಲ್ಲ ಭಾಷೆಗಳ ಮೇಲೆ ಇವತ್ತು ವಿಷ ಬೀಜವನ್ನು ಬಿತ್ತನೆ ಮಾಡಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡಿ ಇವತ್ತು ಜನಗಳ ಮಧ್ಯೆ ಭಾಷಾವಾರು ಗಲಭೆಗಳನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದೆ ಅಂತಕ್ಕಂಥ ಅನುಮಾನ ಇವತ್ತು ನಮ್ಮನ್ನೆಲ್ಲ ಕಾಡ್ತಾ ಇದೆ. ತಮಿಳರಿಗೊಂದು ಪ್ರಾಧಿಕಾರ, ಮಲಯಾಳಂ ಮಾತಾಡ್ತಕ್ಕಂಥ ಕೇರಳದವ್ರಿಗೊಂದು ಪ್ರಾಧಿಕಾರ, ಗುಜರಾತಿಗಳಿಗೊಂದು ಪ್ರಾಧಿಕಾರ, ಆಂಧ್ರ ತೆಲುಗು ಮಾತಾಡ್ತಕ್ಕಂಥವ್ರಿಗೆ ಒಂದು ಪ್ರಾಧಿಕಾರವನ್ನು ಮಾಡಿಕೊಂಡು ಬರೀ ಪ್ರಾಧಿಕಾರಗಳನ್ನು ಮಾಡಿಕೊಂಡೆ ರಾಜ್ಯದ ಅಭಿವೃದ್ಧಿ ಮಾಡಿಕೊಟ್ಟಿದ್ದೀರಾ ರಾಜ್ಯದ ಮುಖ್ಯಮಂತ್ರಿಗಳೇ. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಇದೆ. ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಎಲ್ಲ ಜಾತಿಗಳನ್ನ, ಎಲ್ಲ ಹಿಂದುಳಿದ ಇರ್ತಕ್ಕಂಥ ಉಪಜಾತಿಗಳನ್ನು ಸಹ ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಹಣವನ್ನು ಅದರಲ್ಲೇ ಕೊಟ್ಟು ಎಲ್ಲ ಅಭಿವೃದ್ಧಿಯನ್ನು ಮಾಡ್ಬೋದಾಗಿತ್ತು. ಆದರೆ ಇವತ್ತು ಮತ ಬ್ಯಾಂಕ್ಗೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ, ಉಪಚುನಾವಣೆ ಹಿತದೃಷ್ಟಿಯಿಂದ ನೀವು ಇವತ್ತು ಭಾಷೆಗಳ ಮೇಲೆ ಇವತ್ತು ನೀವು ಸವಾರಿ ಮಾಡಕ್ ಹೊರಟಿರ್ತಕ್ಕಂಥದ್ದು ನಿಜಕ್ಕೂ ನಾಚಿಕೆಗೇಡು. ಇವತ್ತು ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕನ್ನಡಿಗರು ವಾಸ ಮಾಡ್ತಾರೆ. ಇವತ್ತು ಮಹಾರಾಷ್ಟ್ರ ಸರ್ಕಾರ ಕನ್ನಡಿಗರ ಅಭಿವೃದ್ಧಿ ಪ್ರಾಧಿಕಾರ ಏನು ರಚನೆ ಮಾಡಲಿಲ್ಲ. ಅದನ್ನ ನೋಡಾದ್ರೂ ನೀವು ರಾಜ್ಯದಲ್ಲಿ ಕನ್ನಡ ಪರವಾಗಿರ್ತಕ್ಕಂಥ ಕರ್ನಾಟಕದ ಮುಖ್ಯಮಂತ್ರಿ ನೀವು, ಗೋವಾದ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅಲ್ಲ ಯಡಿಯೂರಪ್ಪನವರು. ದಯವಿಟ್ಟು ಅರ್ಥ ಮಾಡಿಕೊಂಡು ಈ ಕೂಡಲೇ ಆ ಪ್ರಾಧಿಕಾರವನ್ನ, ನಿಗಮ ಮಂಡಳಿಯನ್ನ ರದ್ದು ಮಾಡೋದ್ರ ಮುಖಾಂತರ ಕನ್ನಡಿಗರ ಪರವಾಗಿರ್ತಕ್ಕಂಥ ವಾತಾವರಣ ರಾಜ್ಯದಲ್ಲಿ ಮಾಡಬೇಕು. ಇವತ್ತು ಬೆಳಗಾಮು, ನಿಪ್ಪಾಣಿ ಮತ್ತಿತರ ಪ್ರದೇಶಗಳು ಮಹಾರಾಷ್ಟ್ರಕ್ಕೆ ಸೇರಿಸ್ಬೇಕಂತೇಳಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಮಾತಾಡ್ತಾರೆ. ಅವ್ರ ಪರವಾಗಿ ನೀವು ಇಲ್ಲಿ ಧ್ವನಿಯನ್ನು ಎತ್ತಾ ಇದ್ದೀರಿ ಅಂತಕ್ಕಂಥ ಅನುಮಾನ ನಮಗೆ ಕಾಡ್ತಾ ಇದೆ. ಯಾಕಂದ್ರೆ ಇವತ್ತು ಹಿಂದಿ ಹೇರಿಕೆಯನ್ನ ಬಹಳ ವಿಜೃಂಭಣೆಯಿಂದ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನ ಕೇಂದ್ರದಲ್ಲಿ ಶಾಮೀಲಾಗಿ ತಾವು ಮಾಡ್ತಾ ಇದ್ದೀರಿ. ಕನ್ನಡ ವಿರೋಧಿ ನೀತಿಯನ್ನು ದಯವಿಟ್ಟು ತಾವು ಹಿಂಪಡಿಬೇಕನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಮರಾಠಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ವಿರುದ್ಧ ಏನು ನಮ್ಮ ಕನ್ನಡ ಮನಸ್ಸುಗಳೆಲ್ಲರೂ ಸೇರಿ ಇವತ್ತು ಡಿಸೆಂಬರ್ 5ನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿತ್ತು. ಅದರ ಅಂಗವಾಗಿ ನಮ್ಮ ಗಡಿಭಾಗವಾದಂಥ ಅತ್ತಿಬೆಲೆಯಲ್ಲಿ ಎಲ್ಲ ಕನ್ನಡ ಮನಸ್ಸುಗಳು, ಜೈ ಕರ್ನಾಟಕ ಸೇರಿದಂತೆ, ಜಾಗೃತಿ ವೇದಿಕೆ ಸೇರಿದಂತೆ, ಪ್ರವೀಣ್ ಶೆಟ್ಟರ್ ಬಣ ಕರವೇ ಸೇರಿದಂತೆ ಎಲ್ಲ ಮುಖಂಡರುಗಳು ಸಹ ಒಕ್ಕೊರಲಿನಿಂದ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ. ನೀವು ಈ ಕೂಡಲೇ ಹಿಂಪಡೆದಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಜೈಲ್ ಬಾರೋ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂತೀವಿ. ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ.